ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ರಂಗೇಗೌಡ್ರೆ, ಈಗ ಚಿಕ್ಕ ರಂಗೇಗೌಡ್ರೆ, ನಂದು ಏನು ಪಾಯಿಂಟ್ ಇದೆ ಅಂತ ಹೇಳಿದ್ರೆ, ಇಂಥ ಸಂದರ್ಭಗಳಲ್ಲಿ ಅಧಿಕಾರವನ್ನು ಇನ್ನೂ ಎಂಜಾಯ್ ಮಾಡಬೇಕು, ಎರಡೂವರೆ ವರ್ಷ ಎಂಜಾಯ್ ಮಾಡಬೇಕು ಅಂತ ಹೇಳಿ ಅಥವಾ ಮಾಡಬಾರ್ದು ಅಂತೇಳಿ ಹೈಕಮಾಂಡ್ ಹೇಳೋರ್ಗೂ ಕಾಯಬೇಕಾಗತ್ತಾ ಅಥವಾ ಅಧಿಕಾರವನ್ನು ಕೊಡಬೇಕಾಗತ್ತಾ? ಈ ವಿಚಾರದಲ್ಲಿ ನೆಕ್ಸ್ಟ್ ಅಧಿಕಾರ, ನೆಕ್ಸ್ಟ್ ಲೀಡರ್ ಯಾರು ಅಂತೇಳಿ ಆಯಾ ವ್ಯಕ್ತಿನೇ ಅಫಿಡೇವಿಟ್ ಹಾಕೋತಾ ಇರಬೇಕಾ? ನಾನು ನಾನು ಎಲಿಜಿಬಲ್ ಇದ್ದೀನಿ, ನಾನು ಎಲಿಜಿಬಲ್ ಇದ್ದೀನಿ, ನನಗೆ ಅಧಿಕಾರ ಕೊಡಿ, ನಾನು ಕಷ್ಟಪಟ್ಟಿದ್ದೀನಿ ಅಂತೇಳಿ ಅರ್ಜಿ ಮತ್ತು ಅಫಿಡೇವಿಟ್ಗಳನ್ನು ಸಲ್ಲಿಸ್ತಾನೇ ಇರಬೇಕಾ ಹೈಕಮಾಂಡ್ಗೆ? ಅಥವಾ ಹೈಕಮಾಂಡ್ ಒಂದು ಬರ್ಡ್ ವ್ಯೂನಲ್ಲಿ ನೋಡಿದಾಗ, ಪಕ್ಷಿ ನೋಟದಲ್ಲಿ ನೋಡಿದಾಗ, ಮೇಲಿಂದ ನೋಡಿದಾಗ ಅದು ಗೊತ್ತಾಗ್ಬಿಡ್ತಾರೆ ಯಾರ ಕಥೆ ಏನು, ಯಾರೇನು ಮಾಡಬಲ್ಲರು ಅಂತ ಹೇಳಿ ಆ ಆಧಾರದ ಮೇಲೆ ಕೊಡಬೇಕಾಗತ್ತೆ ಹೈಕಮಾಂಡ್. ಈ ಥರ ಮಗು ಹಾದಿ ಬೀದಿಲಿ ಕೇಳ್ತಾರೆ, ಏನು ಸರ್ ಹಿಂಗೆ ಕಿತ್ತಾಡ್ತಾವ್ರೆ, ಥೂ ಏನು ಕಿತ್ತಾಡ್ತೀರಿ ಅಂತ ಹಾದಿ ಬೀದಿಲಿ ಮಾತಾಡುವಷ್ಟರ ಮಟ್ಟಿಗೆ ಪಾರ್ಟಿ ಇಮೇಜು ಹಾಳು ಮಾಡ್ತಾ ಇದ್ದಾರೆ, ಡಿಸಿಷನ್ಗೂ ಬರೋಕ್ಕಾಗ್ತಾ ಇಲ್ಲ. ಯಾರ ಕಡೆ ಹೇಳಿದ್ರೆ ಕೋತಿ ಕಜ್ಜಾಯ ನ್ಯಾಯ, ಈ ಕಡೆ ಹಾಕಿದ್ರೆ ಏನಾಗುತ್ತೋ ಆ ಕಡೆ ಹಾಕಿದ್ರೆ ಏನಾಗುತ್ತೋ, ಈ ವಿಚಾರದಲ್ಲಿ ಬರ್ತಿದೆಯಾ ಇದು ಅಂತ?
ಇಲ್ಲಿ ಈಗ ಹೈಕಮಾಂಡ್ ಸ್ಟ್ರಾಂಗ್ ಆಗಿದ್ದರೆ ಬಹುಶಃ ಈ ಥರ ಬರ್ತಿರ್ಲಿಲ್ಲ.
ಹ್ಮ್
ಹೈಕಮಾಂಡ್ ವೀಕ್ ಇರೋದ್ರಿಂದ ಮತ್ತು ಹೈಕಮಾಂಡ್ ಯಾವ ಕಾರಣಕ್ಕೋಸ್ಕರ ಮೌನವಾಗಿದೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ.
ಓಕೆ ಹ್ಮ್
ಆಶ್ಚರ್ಯ ಆಗಿದೆ ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಖರ್ಗೆ ಅವರೇ ಹೈಕಮಾಂಡ್ ಹೇಳ್ದಾಗ ಕೇಳ್ತೀನಿ ಅಂತ ಹೇಳಿದ್ರೆ ನಾವ್ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಖರ್ಗೆ ಅವರಿಂದ ಈ ಒಂದು ಹೇಳಿಕೆ ಬರುತ್ತೆ ಅಂತೇಳಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಅವರೇ ಇವತ್ತು ಹೈಕಮಾಂಡು. ಅವ್ರು ಹೇಳ್ದಂತೆ ಸೋನಿಯಾ ಗಾಂಧಿನೂ ಕೇಳ್ತಾರೆ, ಅವ್ರು ಹೇಳ್ದಂತೆ rahul gandhi ನೂ ಕೇಳಬೇಕು, ಅವರಿಬ್ಬರೇ ಕೇಳಿದ್ಮೇಲೆ ಇಡೀ ರಾಜ್ಯ ದೇಶದಲ್ಲಿರೋ ಕಾಂಗ್ರೆಸ್ನವರೆಲ್ಲ ಕೇಳಬೇಕು ಅಂತ ಪೊಸಿಷನ್ ಇಟ್ಕೊಂಡು ನಾನು ಕೇಳಿ ನೋಡ್ತೀನಿ, ಹೈಕಮಾಂಡ್ ಏನು ಹೇಳ್ತಾ ಅದ್ರ ಪ್ರಕಾರ ಮಾಡ್ತೀನಿ, ಆಮೇಲೆ ನನಗೆ ಹೇಳೋದಕ್ಕೆ ಏನೂ ಇಲ್ಲ ಅಂತಾರೆ.
ಹ್ಮ್ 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 ಹ್ಮ್
ಇದು ಬಹಳ ದೊಡ್ಡ ಇದು. ಹಾಗೆ ಇನ್ಯಾರಿಗಿದೆ ಹೇಳೋದಕ್ಕೆ ಕಾಂಗ್ರೆಸ್ನಲ್ಲಿ?
ಹ್ಮ್ ಹ್ಮ್ ಹ್ಮ್
ಇದು ಒಂದು ದೊಡ್ಡ ಪ್ರಶ್ನೆ ಬರುತ್ತೆ. ಹೀಗಾಗಿ ಹೈಕಮಾಂಡ್ ಒಂದು ನಿರ್ಧಾರವನ್ನು ತಗೋಬೇಕು, ತಗೊಂಡು ಆಮೇಲೆ ಅಧಿಕಾರವನ್ನು ಹಂಚಬೇಕು.
ಹ್ಮ್ ಹ್ಮ್
ಈಗಾಗಲೇ ಸಾಕಷ್ಟು ಸಾರಿ ಹಂಚಿದ್ದಾರೆ.
ಹ್ಮ್
ಈಗ ಯಾವ ಕಾರಣಕ್ಕೋಸ್ಕರ ವೀರೇಂದ್ರ ಪಾಟೀಲ್ರನ್ನ ಇಳಿಸಿದ್ರು ಎಂಬತ್ತೊಂಬತ್ತರಲ್ಲಿ?
ಹ್ಮ್ ಹ್ಮ್
ಯಾವ ಕಾರಣಕ್ಕೋಸ್ಕರ ಬಂಗಾರಪ್ಪನ್ ತಂದ್ರು?
ಹ್ಮ್
ಮತ್ತೆ ಯಾವ ಕಾರಣಕ್ಕೋಸ್ಕರ ಬಂಗಾರಪ್ಪನ ಇಳಿಸಿದ್ರು?
ಹ್ಮ್
ಮತ್ತೆ ಯಾವ ಕಾರಣಕ್ಕೋಸ್ಕರ ಮೊಯ್ಲಿನ್ ತಂದ್ರು?
ಹ್ಮ್
ಇವೆಲ್ಲ ಪ್ರಶ್ನೆಗಳು ಬಂದಾಗ ಹೈಕಮಾಂಡ್ ಸ್ಟ್ರಾಂಗ್ ಇದ್ರೆ ಈ ಎಲ್ಲ ಪ್ರಯೋಗಗಳನ್ನು ಮಾಡ್ಬೋದು. ಮತ್ತೆ ಹಂಚಲಿ ಅಧಿಕಾರವನ್ನ ಆಯ್ತು, ಈ ಎಲ್ಲಾ ರೀತಿಯ ಸೌಲಭ್ಯವನ್ನು ಕೂಡ siddaramaiah ನವರು ಅನುಭವಿಸಿದ್ದಾರೆ.
ಅದೇ ಸಂಕೇತ ಅವರು ಅದನ್ನೇ ಹೇಳ್ತಾ ಇದ್ರು, ಈ ಭಯ ಬೇಡ ಇವ್ರಿಗೆ, ಏನಾಗ ಇಂಥ ಟೈಮಲ್ಲೇ ಗಟ್ಟಿತನ ಇರ್ಬೇಕು ಜಾಸ್ತಿ ಹೈಕಮಾಂಡ್ ಅಂತ ಹೇಳಿ.
ಆ ಭಯ ಬಿಡ್ಬೇಕು, ಒಂದು ಹೈಕಮಾಂಡ್ ಭಯ ಬಿಡಬೇಕು, ಇಲ್ಲಿ siddaramaiah ನವರು ಸ್ವಾರ್ಥ ಬಿಡಬೇಕು.
ಖಂಡಿತ. ಹ್ಮ್ ಹ್ಮ್ ಹ್ಮ್
ನನ್ಗೆ ಎಲ್ಲವನ್ನ ಕೊಟ್ಟಿದೆ, ಇವ್ರು ಯಾವ ಪಕ್ಷದಲ್ಲಿದ್ರು ಆ ಪಕ್ಷದಲ್ಲಿ ಏನೇನ್ ಮ್ಯಾಕ್ಸಿಮಮ್ ಸಿಗುತ್ತೋ ಅದೆಲ್ಲವನ್ನ ಅನುಭವಿಸಿದ್ದಾರೆ.
ಹ್ಮ್
ಅದಕ್ಕೆ ಅವ್ರ ಅರ್ಹತೆನೂ ಇರ್ಬೋದೇನೋ, ಅದನ್ನ ನಾವು ಅಲ್ಲಗಳೆಯಕ್ಕಾಗಲ್ಲ.
ಈ ಡಿನ್ನರ್ ಮೀಟಿಂಗ್ಗಳು, ಲಂಚ್ ಮೀಟಿಂಗು ಅವು siddaramaiah ನವರ ಬಯಕೆಗೆ ಅನುಗುಣವಾಗಿ ಆಗ್ತಾ ಇದೆಯಾ ಅಥವಾ ಸಹಜವಾಗಿ ನಡೀತಿರ್ತಕ್ಕಂಥ ಬೆಳವಣಿಗೆ ಇವರು ಅದನ್ನು ಪೂರಕವಾಗಿ ಬಳಸ್ಕೊಳ್ತಾ ಇದ್ದಾರಾ ಅಂತ?
ಹೀಗಾಗಿ ಆ ಈಗ ಒಂದು ಮಾ ಇದಕ್ಕೆ ಹಿಂದೆ ನೀವು ಒಂದು ಮಾತು ಹೇಳಿದ್ರಿ, ಅಧಿಕಾರದಲ್ಲಿರುವಂಥ ವ್ಯಕ್ತಿಗೆ ಪೂರಕವಾಗಿ ಯಾರು ಏನೇ ಮಾಡಿದ್ರು ಅದು ಅಧಿಕಾರದಲ್ಲಿರುವಂಥ ವ್ಯಕ್ತಿಯ ಅಣತಿ ಮೇರೆಗೆ ನಡೆಯೋದು.
ಹ್ಮ್ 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 ಓಕೆ ಎಸ್
ಮಾಜಿ ಆದ್ಮೇಲೆ ಯಾಕೆ ಇವೆಲ್ಲ ನಡೆಯಲ್ಲ?
ಹ್ಮ್ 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 ಸರಿ, ಖುದ್ದು ಯಡಿಯೂರಪ್ಪ ನೋಡ್ಬಿಟ್ಟಿದ್ದೀವಿ ನಾವು.
ಈ ಔತಣಕೂಟಗಳು, ಈ ಸಭೆಗಳು, ಈ ಸಮಾರಂಭಗಳು.
ಏನು ಸರ್ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಿಲ್ಲ ಇನ್ನು ಮುಖ್ಯಮಂತ್ರಿ ಹುದ್ದೆಗೆ?
ಹಾ
ಎಷ್ಟೊಂದು ಜನ ಮಠಾಧೀಶರು, ಇಡೀ ಮನೆ ತುಂಬಾ ಜನ, ಆಚೆ ಜನ, ಕಾರುಗಳೆಲ್ಲ ನೋಡಿದ್ದೀವಿ. ರಾಜೀನಾಮೆ ಕೊಟ್ಟ ಮರು ಗಳಿಗೆಯಲ್ಲಿ ಇಬ್ರಿರ್ಲಿಲ್ಲ ಮನೆ ಹತ್ರ, ಇಬ್ರು ಎಲ್ಲ ಬೊಮ್ಮಾಯಿಯವ್ರ ಮನೆ ಕಡೆಗೆ ಶಿಫ್ಟು.
ಸರ್, ಯಡಿಯೂರಪ್ಪ ಯಡಿಯೂರಪ್ಪ ಇರಲಿ,
ನಾನು ಅದನ್ನೇ ಹೇಳಿದ್ದು, ಇದು ಅಧಿಕಾರ, ವಲಸಿಗರು ಮೂಲ ಅದಲ್ಲ, ಇನ್ನೊಬ್ಬ ವ್ಯಕ್ತಿಗೆ ಅಧಿಕಾರ ಕೊಟ್ರೆ ಆಟೋಮೆಟಿಕ್ ಆ ಫಾಲೋವರ್ಸ್ ಬರ್ತಾರೆ ಅಂತ.
ಅರಸು ದೇವರಾಜ ಅರಸು ಇಳಿದಾಗ ಏನಾಯ್ತು, ಗುಂಡೂರಾಯರು ಇಳಿದಾಗ ಒಬ್ರು ಇರ್ಲಿಲ್ವಲ್ಲ ಅವ್ರ ಜೊತೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲವನ್ನ ನಾವು ನೋಡಿದಾಗ ಈ ಅಧಿಕಾರದಲ್ಲಿದ್ದಾಗ ಯಾರ್ಯಾರು ಮೀಟಿಂಗ್ಗಳು ಮಾಡ್ತಾರೆ, ಡಿನ್ನರು, ಲಂಚು, ಸಮಾರಂಭಗಳು, ಇವ್ರನ್ನ ಯಾರನ್ನೂ ನಂಬಾರ್ದು.
ಓಕೆ ಹ್ಮ್
ಇವರೇ ನಿಜವಾಗಿ ಹಾದಿ ತಪ್ಪಿಸುವಂಥವ್ರು, ಇವ್ರುಗಳಿಂದಾನೇ ಒಬ್ಬ ನಾಯಕ ಹಾಳಾಗೋದು. ಅಂತವ್ರನ್ನ ಸ್ವಲ್ಪ ದೂರದಲ್ಲಿ ಇಡ್ಬೇಕು.
ಜಾತಿನ ಕ್ವಾಲಿಟಿನ ಸರ್? ಜಾತಿನ ಕ್ವಾಲಿಟಿನ ಲೀಡರ್ಶಿಪ್?
ಅಲ್ಲ, ಇಲ್ಲಿ ಕ್ವಾಲಿಟಿ ಮುಖ್ಯ ಆಗುತ್ತೆ, ಖಂಡಿತವಾಗಿ ಕ್ವಾಲಿಟಿ ಮುಖ್ಯ ಆಗುತ್ತೆ.
ಹ್ಮ್ ಏನು siddaramaiah ಕ್ವಾಲಿಟಿಗೆ ಏನು ಕಡಿಮೆ ಆಗಿರೋದು ಈಗ?
ಯಾವುದು
ಏನು ಕ್ವಾಲಿಟಿ ಮುಕ್ಕಾಗಿರೋದೇನು ಅವ್ರದ್ದು? ಹಾಂ ಓಕೆ.
siddaramaiah ನವರಲ್ಲಿ ಸಾಕಷ್ಟು ಪಟ್ಟಿ ಮಾಡ್ಬೋದು. ಒಂದು, ನಾನು ಅಧಿಕಾರದಲ್ಲಿ ಮುಂದುವರಿಬೇಕು ಅನ್ನೋದೇ ಒಂದು ಮೈನಸ್ ಪಾಯಿಂಟು.
ಹ್ಮ್ ಹ್ಮ್
ಎರಡನೇದಾಗಿ ಅಹಿಂದ ಅನ್ನುವಂಥ ಕಾನ್ಸೆಪ್ಟ್ ಇದೆಯಲ್ಲ ಸರ್, ಈ ದೇಶದಲ್ಲಿ ಬರೀ ಅಹಿಂದ ಅಲ್ಲ, ಎಲ್ಲ ಜನಾಂಗದವರು ಇದ್ದಾರೆ.
ಹ್ಮ್ ಹ್ಮ್ ಓಕೆ
ಕಾಂಗ್ರೆಸ್ ಪಕ್ಷ ಅಹಿಂದ ಅನ್ಕೊಂಡೇ ಹೇಳಕ್ ಆಗಲ್ಲ, ಅದರ ಮತ ವೋಟ್ ಬ್ಯಾಂಕು ಅಹಿಂದದವರೇ ಇರ್ಬೋದು, ಆದ್ರೆ ಎಲ್ಲರೂ ಬೇಕಾಗ್ತಾರೆ. ಇವತ್ತಿನ ದೇಶದ ಪರಿಸ್ಥಿತಿ ಇದೆಯಲ್ಲ, ನೀವು ಯಾವ್ದೋ ಒಂದು ವರ್ಗ ಅಥವಾ ಎರಡು ವರ್ಗ ಮೂರು ವರ್ಗ ಇಟ್ಕೊಂಡು ಇದ್ ಮಾಡಕ್ಕಾಗಲ್ಲ. ಸಿದ್ಧಾಂತದ ಮೇಲೆ ರಾಜಕೀಯ ಮಾಡ್ಬೇಕು.
ಓಕೆ.
ಸಿದ್ಧಾಂತ ಏನಿರ್ಬೇಕು, ದೇಶದ ಹಿತಾಸಕ್ತಿ ಇರ್ಬೇಕು, ರಾಜ್ಯದ ಹಿತಾಸಕ್ತಿ ಇರ್ಬೇಕು. ಒಬ್ಬ ನಾಯಕ ಆದವನು ತ್ಯಾಗ ಮಾಡ್ಬೇಕು, ಮತ್ತೆ ಬೇರೆಯವ್ರನ್ನ ಬೆಳೆಸ್ಬೇಕು, ಜೂನಿಯರ್ಗಳನ್ನ. ನೀವು ಮುಂದಿನ ನಾಯಕತ್ವವನ್ನು ಬೆಳೆಸದೆ ನಾನೇ ಇರ್ತೀನಿ ನಾನೇ ಇರ್ತೀನಿ ಅಂದ್ರೆ ನೀವು ಇನ್ನೊಬ್ಬ ಮೊಘಲ್ ದೊರೆ ಆಗ್ಬಿಡ್ತೀರಾ.
ಹ್ಮ್
ಮೊಘಲರ ಕತೆ ಏನಾಯ್ತು? ಎಂಬತ್ತು ವರ್ಷ ಆದ್ರೂ ಅಧಿಕಾರ ಬಿಡಲ್ಲ, ತೊಂಬತ್ತು ವರ್ಷ ಆದ್ರೂ ಅಧಿಕಾರ ಬಿಡಲ್ಲ ಅಂದ್ರೆ ಬೇರೆಯವ್ರಿಗೆಲ್ಲ ಎಲ್ಲಿ ಹೋಗ್ಬೇಕು ಅವರು? ಸೊ ಹೀಗಾಗಿ ಸಿದ್ಧಾಂತವನ್ನ ಇಟ್ಕೊಂಡು ಯುವ ಜನಾಂಗವನ್ನ ತಯಾರು ಮಾಡ್ಕೊಂಡು ನಾವು ಹೋರಾಟ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅನಿವಾರ್ಯವಾಗಿ ನಾಯಕರುಗಳು ತ್ಯಾಗ ಮಾಡ್ಬೇಕಾಗುತ್ತೆ. ಇಲ್ಲಿ ತ್ಯಾಗ ಮಾಡುವಂತ ಅವಶ್ಯಕತೆ ಏನಿಲ್ಲ, ಎಲ್ಲ ಭೋಗ ಆಗಿರುವಾಗ ಇನ್ ತ್ಯಾಗ ಮಾಡೋದೇನ್ ಬಂತು, ಸಾಕು, ಇನ್ನೊಬ್ಬ ಬರ್ಲಿ.
ಹ್ಮ್ ಹ್ಮ್
ಆಮೇಲೆ ಮಾತನ್ನ ಕೊಟ್ಟಿದ್ರೆ ಅದನ್ನ ಉಳಿಸ್ಕೋಬೇಕು.
ಓಕೆ.
ಮಾತು ಕೊಟ್ಟಿದ್ರೆ ಕೊಟ್ಟಿದ್ದೀನಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಒಂದ್ ರೀತಿಯಲ್ಲಿ ನಾನು ವಿಶ್ವನಾಥ್
ಈಗ siddaramaiah ಅವರ ವಿರೋಧಿಗಳೆಲ್ಲ ಕುತ್ಕೊಂಡು ಎಲ್ಲಂದ್ರಲ್ಲಿ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಆಣೆ ಮಾಡಿ ನೋಡೋಣ ಹೇಳ್ಬಿಡಿ, ಮೂವತ್ ಮೂವತ್ತಾಗಿಲ್ವಾ ಹೇಳ್ಬಿಡಿ ಅಂತೆಲ್ಲ ಕೇಳ್ಬಿಟ್ರೆ siddaramaiah ನವರು ಆ ಮಾತಿಗೆ ಮಣಿದು ಬಂದು ಆಣೆ ಮಾಡಿಬಿಟ್ಟು ಅಧಿಕಾರ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು ಅಂತ ನೀವು ಹೇಳೋದು?
ಆಣೆ ಮಾಡಿ ಅನ್ನೋದು ಇಲ್ಲಿ ಪ್ರಶ್ನೆ ಬರಲ್ಲ.
ಹಾ ಓಕೆ.
ನೀವು ಮಾತು ಕೊಟ್ಟಿದ್ದೀರಾ ಅದರಂತೆ ನಡ್ಕೊಳ್ಳಿ, ಇಲ್ವಾ ಬಹಿರಂಗ ಹೋಗಿ ಹೇಳಿ ನಾನು ಮಾತೇ ಕೊಟ್ಟಿಲ್ಲ ಅಂತ.
ಹ್ಮ್ ನಿಮಗೆ ನಾನು ಯಾಕ್ರಿ ಹೇಳ್ಬೇಕು ಅಂತಾರೆ ಅವರು, ನಾನು ಇದನ್ನ ಎಲ್ಲಿ ಹೇಳ್ಬೇಕಲ್ಲ ಹೇಳ್ತೀನಿ ಅಂತಾರೆ.
ಯಾಕೆ ನೀವು ಅಡ್ಗೋಡೆ ಮೇಲೆ ದೀಪ ಇಟ್ಟು ಹೇಳ್ತೀರಾ? ಅಲ್ಲ, ಇಲ್ಲ ಇಲ್ಲ, ನೀವು ಕೊಟ್ಟಿದ್ದೀರ ಅಂತ ಅವ್ರು ಹೇಳ್ತಿದಾರಲ್ಲ. ಈಗ ನೇರವಾಗಿ ನಾನು ಬರ್ತೀನಿ, ನನಗೆ ಈ ಮಾತನ್ನ siddaramaiah ನವ್ರು ಕೊಟ್ಟಿದ್ದಾರೆ ಅಂತ dk shivakumar ಹೇಳ್ತಿದಾರಲ್ಲ, ಇಲ್ಲ dk shivakumar ಹೇಳೋ ಸುಳ್ಳು ಅಂತ ಹೇಳಿ ನೀವು.
ಹಾ ಹಾ ಹ್ಮ್ ಹ್ಮ್
dk shivakumar ನೀವು ಆ ರೀತಿ ಸುಳ್ಳು ಹೇಳ್ಬೇಡಿ, ನಾನು ಮಾತು ಕೊಟ್ಟಿಲ್ಲ, ಯಾಕೆ ನೀವು ಜನಗಳ ಹಾದಿ ತಪ್ಪಿಸ್ತೀರಾ?
ಹ್ಮ್ ಹ್ಮ್ ಸೊ ರಾಜಕಾರಣ ಸುಳ್ಳು ನಿಜಗಳ ಮೇಲೆ ನಿರ್ಧಾರ ಆಗ್ಬಿಡುತ್ತೆ ಈ ಈ ದೇಶದಲ್ಲಿ.
ಯಾಕೆ ನೀವು ಒಬ್ಬ ಡಿ ಸಿ ಎಂ ಬೇಕು, ಒಬ್ಬ ರಾಜ ಅಲ್ಲಲ್ಲ ಸತ್
ಸುಳ್ಳು ನಿಜಗಳ ಮೇಲೆ ನಿರ್ಧಾರ ಆಗ್ಬಿಡುತ್ತೆ. ಮಾತು ಇಪ್ಪತ್ತು ಇಪ್ಪತ್ತು ಹೇಳಿದ್ದಿದ್ದು, ಮೂವತ್ತು ಮೂವತ್ತು ಹೇಳಿದ್ದಿದ್ದು.
ಮಾತು ಇವತ್ತಿಗೂ ಈ ದೇಶ ನಿಂತಿರೋದು ಮಾತ್ ಮೇಲೆ.
ಹ್ಮ್
ಹಳ್ಳಿಗಳಲ್ಲಿ ಇವತ್ತಿಗೂ ನೀವು ನೋಡಿ, ಕೊಟ್ಟ ಮಾತನ್ನ ತಪ್ಪದೇ ಇರುವಂತ ಸಾಮಾನ್ಯ ಜನ ತುಂಬಾ ಜನ ಇದ್ದಾರೆ.
ಹ್ಮ್
ಆ ಮಾತಿಗೆ ತಪ್ಪದೇ ಇರುವಂತದ್ದು ಇದೆಯಲ್ಲ, ಅನು ಅನುಭವಿಸ ಅಲ್ಲಲ್ಲ, ಇಲ್ಲ ಇಲ್ಲ, ಮಾ ಕೊಟ್ಟ ಮಾತನ್ನ ನಡೆಸದೇ ಇರೋರ್ಗೆ ಏನಾಗಿದೆ ಅನ್ನೋದು ನಮ್ಮ ಇತಿಹಾಸದಲ್ಲಿದೆ.
ಅದಕ್ಕೆ ಅವ್ರು ಸಾಮಾನ್ಯರ ಉಳ್ಕೊಂಡಿರೋದು. ಅಗ್ಗೇಗೌಡ್ರೆ, ಅವ್ರು ಸಾಮಾನ್ಯರು ಯಾಕೆ ಉಳ್ಕೊಂಡು ಅದಕ್ಕೆ ಈ ರಾಜಕಾರಣದಲ್ಲಿ ಇವೆಲ್ಲ ಮಾಡ್ಕೊಂಡು ಅರವತ್ನಾಲ್ಕು ವಿದ್ಯೆನ ಬಳಸ್ಬಿಡ್ತಾರಲ್ಲ ಅಂತ. ಓಕೆ.
ಮಾತಿಗೆ ತಪ್ಪದಂತವ್ರಿಗೆ ಏನು ಜನ ಶಿಕ್ಷೆ ಕೊಟ್ಟರೋ ಅದು ಕೂಡ ನಮ್ಮ ಇತಿಹಾಸದಲ್ಲಿದೆ.
ಇಲ್ಲಿ ಇಲ್ಲಿ ಹಾ
ಹೀಗಾಗಿ ತತ್ವ ಸಿದ್ಧಾಂತವನ್ನ ಇಟ್ಕೊಂಡು ಆಮೇಲೆ ಒಬ್ಬ ನಾಯಕ ಬೆಳೀತಾ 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 ತ್ಯಾಗವನ್ನ ಮಾಡ್ತಾ ಹೋಗ್ಬೇಕು.
ಹ್ಮ್
ತ್ಯಾಗ ಮಾಡೋದ್ರಲ್ಲಿ ಒಂದು ದೊಡ್ಡ ನಾಯಕ ಆಗ್ತಾನೆ. ಈಗ ಜಯಪ್ರಕಾಶ್ ನಾರಾಯಣ್ ಪ್ರೈಮ್ ಮಿನಿಸ್ಟರ್ ಆಗ್ಬೋದಿತ್ತಲ್ಲ, ಯಾಕಾಗ್ಲಿಲ್ಲ? ಮಹಾತ್ಮ ಗಾಂಧೀಜಿ ಪ್ರೈಮ್ ಮಿನಿಸ್ಟರ್ ಆಗ್ಬೋದಿತ್ತಲ್ಲ, ಯಾಕಾಗ್ಲಿಲ್ಲ? ಅವರೆಲ್ಲ ನಾಯಕರಾಗಿದ್ದು ಯಾವ್ದ್ರಿಂದ? ತ್ಯಾಗ ಮಾಡೋದ್ರಿಂದ.
ಹ್ಮ್
ಸೊ ಹೀಗಾಗಿ ತ್ಯಾಗವನ್ನ ಮಾಡ್ತಾ ಮಾಡ್ತಾ ನೀವು ಇನ್ನೂ ಹೆಚ್ಚು ಹೆಚ್ಚು ಇದಾಗಬೇಕು, ಏನೋ ಬಲಾಢ್ಯರಾಗ್ತಾ ಹೋಗ್ಬೇಕು.
ಹ್ಮ್ ಓಕೆ
ಆಮೇಲೆ ನೀವು ಒಂದು ತ್ಯಾಗ ಮಾಡಿದ್ರೆ ಆ ಕಮ್ಯುನಿಟಿ ನಿಮ್ಮನ್ನು ಪ್ರೀತಿಸುತ್ತಲ್ಲ, ಯಾಕೆ ಅದನ್ನ ನೀವು ಕಳ್ಕೊಳ್ತೀರಾ?
ಹ್ಞೂ ಓಕೆ ಸರ್, ಈಗ ನಾನು ಫೈನಲ್ ಫೈನಲ್ ಕ್ವಶನ್ ಸರ್. ಇಲ್ಲಿ ಈಗ ಮಾತು, ತ್ಯಾಗ ಇಂಥ ಎಲ್ಲ ವಿಚಾರಗಳು ಬಂತು ಸರ್, ಎಲ್ಲ ವಿಚಾರಗಳು ಬಂತು. ಸೊ ಇಂಥ ವಿಚಾರಗಳಲ್ಲಿ ಜೊತೆಲಿರೋರು, ನಾನು ಆವಾಗ ಈಗಲೂ ಹೇಳ್ತೀನಿ, ಒಬ್ಬ ವ್ಯಕ್ತಿಗೆ ಅಧಿಕಾರ ಕೊಟ್ಟಾಗ ಆಟೋಮೆಟಿಕಲಿ ಅವ್ರ ಫಾಲೋವರ್ಸ್ ಜಾಸ್ತಿ ಆಗೇ ಆಗ್ತಾರೆ, ನಿರ್ವಿವಾದ.
ಖಂಡಿತ ಖಂಡಿತ
ಎಲ್ಲಿ ಅಧಿಕಾರ ಇದೆಯೋ, ಎಲ್ಲಿ ಬೆಲ್ಲ ಇದೆಯೋ ಅಲ್ಲಿ ಇರುವೆಗಳು ಬಂದೇ ಬರ್ತವೆ ಅಂತೇಳಿ.
ಅಲ್ಲಿ ಜನ ಮುತ್ಕೊಳ್ಳೋದು ಸಹಜ
ಏನು ಕೊಡದೆ ಏನು ಕೊಡದೆ ಅವ್ರಿಗೆ ಎಲಿಜಿಬಲ್ ಇಲ್ಲ, ಅವ್ರಿಗೆ ಅದಾಗಲ್ಲ ಇದಾಗಲ್ಲ ಅಂತ ಹೇಳಬಹುದಾ? ಅಥವಾ ಏನಕ್ಕೆ ಅಧಿಕಾರ ಅವ್ರು ಚೇಂಜ್ ಮಾಡ್ಬೇಕು? ಇವಾಗ ಅಧಿಕಾರ ಚೇಂಜ್ ಮಾಡಕ್ಕೆ ಏನ್ರಿ ಇದೆ? ಆಯ್ತು, ನೆಕ್ಸ್ಟ್ ಎಲೆಕ್ಷನ್ ತಗೊಳ್ಳಪ್ಪ ಲೀಡರ್ಶಿಪ್, ಅವಾಗ ನಿನ್ನ ನಾಯಕತ್ವದಲ್ಲೇ ಮಾಡು, ನಾನು ಅವಾಗ ಬೆಂಗಾವಲಾಗಿರ್ತೀನಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನು ಸಿ ಎಂ ಆಗಪ್ಪ, ಯಾರು ಬೇಡ ಅಂದ್ರು ಅಂತ ಅವ್ರ ಕ್ಯಾಂಪಿಂದ ಮಾತು ಬರ್ತಾ ಇದೆ.
ಅಲ್ಲ. ಅದಕ್ಕೆ ಏನು ಅಂತ ಹೇಳಿದ್ರೆ, ಈಗ ಚಿಕ್ಕರಂಗೇಗೌಡರು ಒಂದು ಮಾತು ಹೇಳಿದ್ರು.
ಹಾ
ಅದೇನು ಅಂತ ಹೇಳಿದ್ರೆ, ಈಗ ನೀವು ಅವ್ರಿಗೆ ಮಾತು ಕೊಟ್ಟಿದ್ರೆ, dk shivakumar ಅವರಿಗೆ ಮಾತು ಕೊಟ್ಟಿದ್ರೆ ಅವರು ತ್ಯಾಗ ಮಾಡಿ ಬಿಟ್ಕೊಡ್ಬೇಕು ಅಂತದ್ದು.
ಹ್ಮ್ ಹ್ಮ್
ಇಲ್ಲಿ siddaramaiah ನವ್ರಿಗೂ ಕೂಡ ಸ್ವತಂತ್ರ ಇಲ್ಲ, ಒಂದು ಪಕ್ಷ ಕೆಲಸ.
ಈಗ dk shivakumar ಅವರು ಕೆಲಸ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೆಲಸ ಮಾಡ್ಲಿ, ನಾನು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ, ಮಾಡಿ ಅವಾಗ ಸಿ ಎಂ ಆಗ್ಲಿ ಅಂತ ಹೇಳ್ತಾ ಇರೋದು ಈ ಕ್ಯಾಂಪ್ನವರು.
ಹೌದು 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 ಬಟ್ ಬಟ್
ಮಾಡಪ್ಪ ಇನ್ನೊಂದ್ಸರಿ ನೋಡೋಣ ಅಂತ ರಾಜಣ್ಣ ಹೇಳೋದು.
ಇದು ಪಕ್ಷದ ಹೈಕಮಾಂಡ್ ಆಜ್ಞೆ ಮಾಡೋದಿದೆಯಲ್ಲ, ಅದು ಪಾಲನೆ ಮಾಡೋದಿರ್ತಕ್ಕಂಥದ್ದು.
ಹ್ಮ್
ಇಲ್ಲಿ ನಾನು ಮಾತು ಕೊಟ್ಬಿಟ್ಟಿದ್ದೇನೆ ಶಿವಕುಮಾರ್ಗೋಸ್ಕರನೇ ಬಿಟ್ಕೊಡ್ತೇನೆ, ಅಥವಾ siddaramaiah ನವರು ಇರೋದಕ್ಕೆ ನಾನು ಅವರಿಗೆ ನಂಬಿಕೆ ಕೊಟ್ಟಿದ್ದೀನಿ, ಅವ್ರು ಮುಂದುವರಿಲಿ ಅಂತ ಈ dk shivakumar ಅವರು ಕೂಡ ಅವರಿಗೆ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳೋ ಮಾತಿನ ಮೇಲೆ ನಿಲ್ಲುವಂಥದ್ದಲ್ಲ ಇದು.
ಹ್ಮ್ ಹ್ಮ್
ನಿರ್ಧಾರಗಳು ನಿರ್ಧಾರಗಳು ಅದು ಏನು ಕಮಾಂಡ್ ಆಜ್ಞೆಯನ್ನು ಏನು ಕೊಡ್ತದೆ ಹೈಕಮಾಂಡ್ ಅದ್ರ ಮೇಲೆ ಆಗ್ಬೇಕಂತ ಅದು ಕೂಡ ಆಲೋಚನೆ ಮಾಡ್ತಕ್ಕಂಥದ್ದು.
ಓಕೆ ಹ್ಮ್ ಫೈನ್ ಹ್ಮ್ ಹ್ಮ್
ಪಕ್ಷ ಮತ್ತು ಸರ್ಕಾರ ಉಳ್ಕೊ ಉಳ್ಕೊಳ್ಳೋದಕ್ಕೆ ಅದಕ್ಕೆ ಪೂರಕವಾದಂಥ ನಿರ್ಧಾರಗಳನ್ನ ವಿವೇಚಿತವಾಗಿ high command ತಗೊಳ್ಬೇಕು.
fine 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 thank you thank you Rakavalli Manjunath ಅವರೇ, thank you Talakadu ಚಿಕ್ಕರಂಗೇಗೌಡ್ರೆ, thank you Sanket Enagi sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. ಹೈಕಮಾಂಡ್ ನಿರ್ಧಾರ ಆದಷ್ಟು ಬೇಗ ಆಗಬೇಕು. ಮುಖ್ಯಮಂತ್ರಿನ ಬದಲಾಯಿಸ್ತಾರೋ, ಅವರೇ ಅವ್ರನ್ನೇ ಮುಂದುವರಿರಿ ಅಂತ ಹೇಳ್ತಾರೋ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇನ್ನೊಬ್ಬರ ಸಾರಥ್ಯದಲ್ಲಿ ಚುನಾವಣೆಗೆ ಹೋಗೋಣ ಅಂತ ಹೇಳ್ತಾರೋ, ಅವತ್ತಿಗೆ ಇನ್ನೊಬ್ಬರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳ್ತಾರೋ, ಬೇರೆ ಮಾತದು. ಆದರೆ ಈ ಸಂದರ್ಭದಲ್ಲಿ ಹೈಕಮಾಂಡ್ ಈ ರೀತಿಯಲ್ಲಿ ಒಂದು ಮೌನಕ್ಕೆ ಶರಣಾಗ್ಬಿಟ್ರೆ ಯಾವ ನಿರ್ಧಾರಕ್ಕೂ ಯಾವ ನಿರ್ಧಾರಕ್ಕೆ ಬಂದರೆ ಏನು ಪ್ರಾಬ್ಲಮ್ ಆಗಿಬಿಡುತ್ತೋ ಎನ್ನುವ ಆತಂಕದಲ್ಲೇ ಅದು ಕಾಲ ಕಳೀತಾ ಇದ್ದರೆ ಅದರಿಂದ ಒಂದು ಪಕ್ಷಕ್ಕೆ, ಒಂದು ರಾಜ್ಯದಲ್ಲಿ ಸ್ವಲ್ಪ ಹೆಸರು ಡ್ಯಾಮೇಜ್ ಆಗಬಹುದೇ ವಿನಃ ಹೆಸರು ಇನ್ನೂ ಪ್ರಜ್ವಲಿಸುತ್ತೆ, ಇನ್ನೂ ಉಜ್ವಲ ಆಗಿಬಿಡುತ್ತೆ, ಇನ್ನೂ ಉತ್ತಮಕ್ಕೆ ಏರ್ಬಿಡುತ್ತೆ, ಇನ್ನೂ ಉತ್ಕೃಷ್ಟ ನೆಲೆಗಟ್ಟಿಗೆ ಹೋಗಿಬಿಡುತ್ತೆ ಅನ್ನೋದಿದೆಯಲ್ಲ, ಅದೆಲ್ಲ ಸುಳ್ಳಾಗಿಬಿಡುತ್ತೆ. ಆ ನಿಟ್ಟಿನಲ್ಲಿ ಬೇಗ ನಿರ್ಧಾರಗಳಾಗಿ ಸುಸೂತ್ರವಾಗಿ ಮುಂದಿನ ಅಧಿಕಾರ, ಆಳ್ವಿಕೆ, ಸರ್ಕಾರ ನಡೆಸುವಿಕೆ ನಡೀಲಿ ಅಂತ ಹೇಳಿ.